ನಮಸ್ಕಾರ ವೀಕ್ಷಕರೇ, ಮತ್ತೊಮ್ಮೆ ನಿಮಗೆಲ್ಲರಿಗೂ ನಮ್ಮೂರ ಬಾನುಲಿಯ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಹಳೆ ಬೇರು ಹೊಸ ಚಿಗುರಿನ ಈ ಒಂದು ಕಾರ್ಯಕ್ರಮದ ಸರಣಿಯಲ್ಲಿ ಇಂದು ನಾನು ನಿಮಗೆ ಹೇಳಕ್ಕೆ ಬಂದಿರೋದು ಬೋಂಗಾವಲಿಯ ಬಗ್ಗೆ. ಅರೆ, ಏನಿದು ಬೋಂಗಾವಲಿ ಅಂತಂದ್ರಿ? ಎಸ್, ಅದೇನಪ್ಪಾ ಅಂತಂದ್ರ ಎಸ್ ಇದೇ ನೋಡ್ರಿ, ಅದು ಬೋಂಗಾವಲಿ. ಈಗಿನ ಟೈಮ್ದಾಗ ನಾವು ಎಕ್ಸಾಸ್ಟ್ ಅನ್ನ ಇಟ್ಕೋತೀವಿ. ಪ್ರತಿ ಕಿಚನ್ ಅಲ್ಲಿ ಯಾವುದೇ ರೀತಿಯ ಹೊಗೆ ಇರಬಾರ್ದಂತ ಈ ಸಿಸ್ಟಮ್ ಅನ್ನ ಮಾಡ್ಕೋತೀವಿ. ಆದ್ರೆ ಹಳೆ ಕಾಲದಾಗ ಮನೆಯಲ್ಲಿ ಸಿಗುವಂತಹ ಇಟ್ಟಿಗೆ, ಮಣ್ಣು ಈ ಎಲ್ಲವನ್ನ ಬಳಸಿಕೊಂಡು ಚಿಮಣಿಗಳನ್ನ ಮಾಡ್ತಿದ್ರು. ಇವುಗಳನ್ನ ಚಿಮಣಿ ಒಲಿ ಅಂತಾನೂ ಕರೀತಾರ. ಹಾ, ಅಂಡ್ ಇದಕ್ಕೆ ಬೇಕಾಗಿರುವಂತಹ ಫ್ಯೂಲ್ ಒಂದೇ ಒಂದು, ಅದು ಉರುವಲು ಅಂದ್ರ ಕಟ್ಟಿಗೆಗಳು. ಅದನ್ನು ಸಹ ಅದರದ್ದೇ ಆದ ಒಂದು ಜಾಗದಲ್ಲಿ ಅಲ್ಲೇ ಅದರ ಅಕ್ಕ ಪಕ್ಕ ಇಲ್ಲ ಮೇಲೆ ಸಂಗ್ರಹಿಸಿಡ್ತಿದ್ರು. ಅಂಡ್ ಈಗಿನ ನಮ್ಮ ಎಕ್ಸಾಸ್ಟ್ ಗಳಾಗಿರಬಹುದು, ಈಗಿನ ಒಲೆಗಳಾಗಿರಬಹುದು, ಅವು ನಮಗ ಯಾವಾಗ ಕೈ ಕೊಡ್ತಾವಂತ ಗೊತ್ತಿಲ್ಲ. ಆದ್ರ ಇದು ನಾವೇ ತಯಾರಿಸಿಕೊಂಡಂತಹ ಒಂದು ಸಂತೃಪ್ತಿಯಿಂದ ತಯಾರಾದಂತಹ ಒಲೆ ಜೊತೆಗೆ ಇದೇನಾದರೂ ಮಸಿ ಆದ್ರೆ ಇನ್ನೊಂದ್ಸಲ ಮಣ್ಣು ಅಥವಾ ಸಗಣಿಯಿಂದ ನಾವು ಸಾರಿಸ್ಬಿಟ್ರೆ ಮುಗಿದೋಯ್ತು, ಹೊಸ ಬೋಂಗಾ ಒಲಿ ರೆಡಿ ಆಗ್ತದ. ಅಂಡ್ ಇದನ್ನ ಅಡುಗೆ ಆದ್ಮೇಲೆ ಈ ಒಲೆಯನ್ನ ಆರಿಸುವ ವಿಧಾನ ಸಹ ಒಂದು ವಿಶೇಷ ಅಂತ ಹೇಳ್ಬಹುದು. ಕಟ್ಟಿಗೆಗಳನ್ನ ಸ್ವಲ್ಪ ಹಿಂದಕ್ಕೆ ಸರಿಸಿದ್ರೆ ಸಾಕು, ಒಲೆ ಶಾಂತವಾಗಿ ಬಿಡ್ತದ. ಸೊ ಈ ರೀತಿ ಬೋಂಗಾವಲಿ ಕಾರ್ಯವನ್ನ ನಿರ್ವಹಿಸ್ತದ. ಸೊ ಯಾರ್ಯಾರ ಮನ್ಯಾಗ ಇನ್ನೂ ಆದ್ರೂನು ಈ ಬೋಂಗಾವಲಿಗಳದಾವ ಅನ್ನೋದನ್ನ ಕೆಳಗೆ ಕಾಮೆಂಟ್ ಮಾಡಿ ತಿಳಿಸ್ರಿ. ಮತ್ತೆ ಈ ನಮ್ಮ ವಿಡಿಯೋಗೆ ಒಂದು ಲೈಕ್ ಕೊಡಿ. ಈ ಒಂದು ಒಲೆಯ ಬಗ್ಗೆ ತಿಳಿಯದಂತಹ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡುವ ಮೂಲಕ ಈ ಒಂದು ಮಾಹಿತಿಯನ್ನ ಹಂಚ್ಕೋರಿ. ಮತ್ತೊಂದು ಹೊಸ ವಿಷಯದೊಂದಿಗೆ ಹೊಸ ಮಾಹಿತಿಯೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀನಿ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ರಿ. ಅಲ್ಲಿವರೆಗೂ ಧನ್ಯವಾದಗಳು.